ಅಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕ್ತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ.
ನೀ ನೇರುವ ಮಲೆ ಸಹ್ಯಾದ್ರಿ, ನೀ ಹುಟ್ಟುವ ಮೋಡಕ್ಕೆ ಗಂಗಾ, ನೀ ಕುಡಿಯುವ ನೀರು ಕಾವೇರಿ ಎಂದು ಹೇಳುತ್ತಾ ಕನಕದಾಸರ ಭಾವಚಿತ್ರ ಅನಾವರಣ ಮಾಡಿದ ಅವರ ಪಾದ ಕಮಲಗಳಿಗೆ ಹೂಮಳೆ ಹರಿಸಿದ ಕನ್ನಡ ಕನ್ನಡಾಂಬೆಯ ಪುತ್ರರಿಗೆ ಧನ್ಯವಾದಗಳು.
ಫೋಟೋ ಬರ್ಬೇಕು. ಓ ಹಾಕಿ ಸರ್.
ವೈಯಕ್ತಿಕ ಇದರಿಂದ ನಾನು ಎಲ್ಲೂ ಅಟೆಂಡ್ ಆಗ್ತಾ ಇಲ್ಲ. ಇಲ್ಲ ಅಂದ್ರೆ ನಮ್ಮ ಜನಾಂಗದ ಮೀಟಿಂಗ್ ಆಗಲಿ, ಮದುವೆ ಆಗಲಿ, ಏನೇ ಸಮಾರಂಭ ಇರಲಿ, ನಾನು ಅಲ್ಲಿ ಪ್ರೆಸೆಂಟ್ ಆಗೇ ಆಗ್ತೀನಿ. ಇವತ್ತು ನಿಮ್ಮನ್ನೆಲ್ಲ ನೋಡಿ ತುಂಬಾ ತುಂಬಾ ಸಂತೋಷ ಆಯ್ತು ನನಗೆ. ಆದಷ್ಟು ನಮ್ಮ ಜನಾಂಗದವರು ನಮ್ದು ಏನೋ ಒಂದು ಸಣ್ಣ ಸಣ್ಣ ಸಮಾರಂಭ ಇದ್ರೂ ಕೂಡ ನೀವೆಲ್ಲ ಬಂದು ಭಾಗವಹಿಸ್ಬೇಕು. ಇವತ್ತು ನೋಡಿ, ನಾನು ಅದೇ ಗುಬ್ಬಿಗೂಡು ರಮೇಶ್ ಅವರು ನಾವು ಮಾತಾಡ್ಕೊಂಡ್ವಿ, ತುಂಬಾ ಜನ ಸೇರಿದ್ದಾರೆ, ನಮ್ಮವರು ಹೀಗೆ ಸೇರ್ಲೇಬೇಕು. ಎಲ್ಲಿ ಬಂದ್ರು ನಮ್ಮ ಜನಾಂಗದ್ದು ಏನಾದ್ರೂ ಒಂದು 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 ಕಾರ್ಯಕ್ರಮ ಇದ್ರೆ ಅದಕ್ಕೆ ಬಂದು ನೀವೆಲ್ಲವೂ ಭಾಗಿಗಳಾಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ಸರಿ, ನಮ್ದು ಒಂದು ಸಂಘ ಇದೆ ಜಯನಗರದಲ್ಲಿ, ಅಲ್ಲೂ ಕೂಡ ಮೊನ್ನೆ ಜನರವಾಡಿ ಮೀಟಿಂಗ್ ಆಯ್ತು. ಹಾಗಾಗಿ ಎಲ್ಲರ ಹತ್ರ ನನ್ನ ಕಳಕಳಿಯ ಮನವಿ, ನಮ್ಮ ಜನಾಂಗದವರು ಆದಷ್ಟು ಮುಂದುವರಿಬೇಕು, ಆದಷ್ಟು ಎಲ್ಲ ವಿದ್ಯಾಭ್ಯಾಸದಾಗ್ಲಿ ಪ್ರತಿ ಒಂದು ವಿಷಯದಲ್ಲೂ ನೀವು ಎಲ್ಲ ಪಾರ್ಟಿಸಿ ಪಾರ್ಟಿಸಿಪೇಟ್ ಮಾಡಬೇಕು, ಅಲ್ಲಿಂದ ಮುಂದುವರಿಲೂಬೇಕು. ನಮ್ಮವರು ಅಂತ ಹೇಳ್ಕೊಳಕ್ ಒಂದು ಹೆಮ್ಮೆ ಆಗುತ್ತೆ. ಈಗ ಸುಮಾರು ಜನನ ಕೇಳ.
ಸ್ವಲ್ಪ ರಮೇಶಣ್ಣ, ಸ್ವಲ್ಪ ಹಿಂದೆ.
ಮಂಜು. ಮಂಜು, ಮಂಜುನಾಥ್.
ಮಂಜು.
ಈ ಡಯಾಸ್ ಕೆಳಗೆ.
ಇಲ್ಲ.
ಡಯಾಸ್.
ಇಲ್ಲ.
ಕೆಳಗಿಡಿ.